ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇತ್ತೀಚೆಗೆ ಆಂಕರ್ ಅನುಶ್ರೀ ಅವರ ಮದುವೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡ್ತಾ ಇದೆ. ಆಂಕರ್ ಅನುಶ್ರೀ ಅವರು ಕನ್ನಡದ ನಂಬರ್ 1 ಆಂಕರ್ ಆಗಿದ್ದು, ಇಡೀ ಇಂಡಿಯಾದಲ್ಲೇ ಕನ್ನಡತಿ ಅನುಶ್ರೀ ಅವರ ಹವಾ ಬಲು ಜೋರಾಗಿದೆ. ಆಂಕರ್ ಅನುಶ್ರೀ ಅವರ ಆಂಕರಿಂಗ್ ಬಗ್ಗೆ ಹಿಂದಿ ಭಾಷಿಕರು ಕೂಡ ಚರ್ಚೆ ಮಾಡುವಷ್ಟು ಮತ್ತು ಇಷ್ಟಪಡುವಷ್ಟು ಫೇಮಸ್ ಆಗಿದ್ದಾರೆ. ಆದರೆ ಇದೇ ಆಂಕರ್ ಅನುಶ್ರೀ ಅವರಿಗೆ 35 ವರ್ಷ ಕಳೆದರೂ ಕೂಡ ಮದುವೆ ಆಗಿಲ್ಲ ಅಂತ ಅಭಿಮಾನಿಗಳು ಸಾಕಷ್ಟು ಬೇಜಾರು ಮಾಡಿಕೊಂಡಿದ್ದಾರೆ. ಹಾಗೆಯೇ ನೊಂದುಕೊಂಡು ದೇವರಿಗೆ ಹರಕೆ ಕೂಡ ಹೊತ್ತುಕೊಂಡಿದ್ದಾರೆ. ಹಾಗೆಯೇ ಆಂಕರ್ ಅನುಶ್ರೀ ಅವರು ಆದಷ್ಟು ಬೇಗ ಮದುವೆ ಆಗಲಿ ಅಂತ 7 ಕೋಟಿ ಕನ್ನಡಿಗರು ಹಾರೈಸುತ್ತಲೇ ಬಂದಿದ್ದರು. ಇಂತಹ ಸಮಯದಲ್ಲೇ ಹಲವು ಬಾರಿ ಆಂಕರ್ ಅನುಶ್ರೀ ಅವರ ಮದುವೆ ಫಿಕ್ಸ್ ಅಂತಾನೆ ಹೇಳಲಾಗಿತ್ತು. ಆದರೂ ಆಂಕರ್ ಅನುಶ್ರೀ ಅವರ ಮದುವೆ ನಡೆಯಲೇ ಇಲ್ಲ. ಹೀಗಿದ್ದಾಗಲೇ ಅನುಶ್ರೀ ಅವರು ಮದುವೆ ಆಗುವ ಹುಡುಗನ ಬಗ್ಗೆ ಕೆಲವು ದಿನಗಳ ಹಿಂದಷ್ಟೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಇಂತಹ ಸಮಯದಲ್ಲೇ 7 ಕೋಟಿ ಕನ್ನಡಿಗರ ಪ್ರೀತಿಯ ಆಂಕರ್ ಅನುಶ್ರೀ ಅವರ ಮದುವೆ ಆಗಬೇಕಿದ್ದ ಹುಡುಗನಿಗೆ ಅಪಘಾತವಾಗಿದೆ. ಹೌದು, ಆಂಕರ್ ಅನುಶ್ರೀ ಅವರು ಮದುವೆ ಆಗುವುದು ಯಾವಾಗ ಅಂತ ಕನ್ನಡಿಗರು ಇಷ್ಟೆಲ್ಲ ಕುತೂಹಲ ಇಟ್ಟುಕೊಳ್ಳಲು ಬಲವಾದ ಕಾರಣ ಇದೆ. ಅನುಶ್ರೀ ಅವರು ತುಂಬ ಕಷ್ಟಪಟ್ಟು ಈ ಹಂತಕ್ಕೆ ಬಂದು ಸಾಧನೆ ಮಾಡಿದ್ದಾರೆ. ಒಂದು ಕಾಲದಲ್ಲಿ PG ಹಣ ಕಟ್ಟಲು ಕಷ್ಟಪಟ್ಟಿದ್ದಂತಹ ಅನುಶ್ರೀ ಅವರು ಇಂದು ಕೋಟಿ ಕೋಟಿ ಆಸ್ತಿ ಮಾಡಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಆದರೆ ಅನುಶ್ರೀ ಅವರ ಆಸ್ತಿ ಬಗ್ಗೆ ಅಧಿಕೃತ ಹೇಳಿಕೆಗಳು ಇಲ್ಲ. ಇಂತಹ ಸಮಯದಲ್ಲೇ ಅನುಶ್ರೀ ಅವರ ಮದುವೆ ಫಿಕ್ಸ್ ಅನ್ನೋ ಬಗ್ಗೆ ಸುದ್ದಿ ಕೇಳಿ ಎಲ್ಲರೂ ಕುಣಿದಾಡಿದ್ರು. ಹೀಗಿದ್ದಾಗಲೇ 7 ಕೋಟಿ ಕನ್ನಡಿಗರ ಪ್ರೀತಿಯ ಆಂಕರ್ ಅನುಶ್ರೀ ಅವರ ಮದುವೆ ಆಗಬೇಕಿದ್ದ ಹುಡುಗನಿಗೆ ಅಪಘಾತವಾಗಿದೆ. ಅನುಶ್ರೀ ಅವರು ಆಗಸ್ಟ್ 28 ಅಂದರೆ ಮುಂದಿನ ತಿಂಗಳು ಬೆಂಗಳೂರಿನಲ್ಲಿ ಭರ್ಜರಿಯಾಗಿ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಎಲ್ಲೆಲ್ಲೂ ಹರಿದಾಡ್ತಾ ಇದೆ. ಆದರೆ ಈವರೆಗೂ ಅಧಿಕೃತವಾಗಿ ಅನುಶ್ರೀ ಅವರು ಮಾಹಿತಿಯನ್ನ ನೀಡಿಲ್ಲ. ಹಾಗೇನೇ ಇಷ್ಟೆಲ್ಲದರ ನಡುವೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಂಕರ್ ಅನುಶ್ರೀ ಅವರು ತಮ್ಮ ಭಾವಿ ಪತಿ ಅಂದರೆ ಗಂಡನ ಜೊತೆಗೆ ಇದ್ದಾರೆ ಎನ್ನಲಾದ ವಿಡಿಯೋ ವೈರಲ್ ಆಗ್ತಾ ಇದೆ. ರೋಷನ್ ಎಂಬುವರ ಜೊತೆಗೆ ಅನುಶ್ರೀ ಅವರು ಇರುವ ಈ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಆದರೆ ವಿಚಾರ ಏನು ಅಂದರೆ, ಅನುಶ್ರೀ ಅವರು ಮದುವೆ ಆಗಲಿದ್ದಾರೆ ಎನ್ನಲಾಗಿರುವ ರೋಷನ್ ಅವರ ಕೈಗೆ ದೊಡ್ಡದಾಗಿ ಬ್ಯಾಂಡೇಜ್ ಹಾಕಿರೋದು ಈ ವೈರಲ್ ವಿಡಿಯೋ ಮೂಲಕ ಗೊತ್ತಾಗಿದೆ. ಅಂದಹಾಗೆ ಅನುಶ್ರೀ ಅವರು ಮತ್ತು ಅನುಶ್ರೀ ಅವರ ಭಾವಿ ಗಂಡ ಎನ್ನಲಾದ ರೋಷನ್ ಅವರು ಒಂದೇ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅನುಶ್ರೀ ಅವರ ಸಹೋದರನ ಹೋಟೆಲ್ ಉದ್ಘಾಟನೆ ಸಮಯದಲ್ಲಿ ಅನುಶ್ರೀ ಅವರು ಮತ್ತು ಅನುಶ್ರೀ ಅವರ ಭಾವಿ ಗಂಡ ಎನ್ನಲಾದ ರೋಷನ್ ಅವರು ಒಂದೇ ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಆದರೆ ಇದೇ ವಿಡಿಯೋದಲ್ಲಿ ರೋಷನ್ ಅವರು ಕೈಗೆ ಬ್ಯಾಂಡೇಜ್ ಹಾಕಿಕೊಂಡಿರುವುದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಒಂದು ಕಡೆ ಅವರಿಗೆ ದೊಡ್ಡ ಅಪಘಾತ ಆಗಿದೆಯಾ ಅನ್ನೋ ಆತಂಕದಲ್ಲಿ ಇದೀಗ ಸೋಷಿಯಲ್ ಮೀಡಿಯಾದ ಬಳಕೆದಾರರು ತುಂಬ ಚರ್ಚೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಹಳೆ ವಿಡಿಯೋ ಅಂತಹದ್ದು ಏನೂ ಆಗಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಈ ಬಗ್ಗೆ ಅನುಶ್ರೀ ಅವರೇ ಆಗಲಿ ಅಥವಾ ಅವರ ಕಡೆಯವರೇ ಆಗಲಿ ಅಧಿಕೃತವಾಗಿ ಏನನ್ನೂ ಹೇಳಿಲ್ಲ. ಹೀಗಾಗಿ ಕುತೂಹಲ ಡಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಅನುಶ್ರೀ ಅವರು ಮದುವೆ ಆಗ್ತಿರೋದ್ರ ಬಗ್ಗೆ, ಹಾಗೆಯೇ ಅನುಶ್ರೀ ಹಾಗೂ ರೋಷನ್ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.